ಈಗಾಗಲೇ ಕಾಂಗ್ರೆಸ್ನ ಹೈಕಮಾಂಡ್ ನಿರ್ಧಾರವನ್ನ ಮಾಡಿದೆ. ಕೋಲಾರದ ಅಭ್ಯರ್ಥಿಯನ್ನ ಬದಲಾವಣೆ ಮಾಡುವಂತಹ ನಿರ್ಧಾರವನ್ನ ಮಾಡಲಾಗಿದೆ. ಅಧಿಕೃತವಾಗಿ ಘೋಷಣೆಯಾಗಿಲ್ಲ, ಆದ್ರೆ ಮುನಿಯಪ್ಪನವರ ಅಳಿಯನ ಹೆಸರು ಫೈನಲ್ ಆಗಿದೆ ಅನ್ನುವ ಹಂತದಲ್ಲಿ ಬಂಡಾಯ ಇದೆ. ಇಬ್ಬರು ಎಂಎಲ್ಸಿಗಳು ರಾಜೀನಾಮೆ ಕೊಟ್ಟಿಲ್ಲ. ಸಭಾಪತಿ ಕಚೇರಿಯಲ್ಲಿ ದೊಡ್ಡ ರಾಜಕೀಯ ಹೈಡ್ರಾಮಾ ನಡೆದಿದೆ. ನಜೀರ್ ಅಹಮದ್ ಮತ್ತು ಅನಿಲ್ ಕುಮಾರ್ ರಾಜಕ ರಾಜೀನಾಮೆ ಪತ್ರವನ್ನ ತೋರಿಸಿ ಒಂದು ದೊಡ್ಡ ಹೈಡ್ರಾಮಾ ಮಾಡಿದ್ದಾರೆ. ವಿಧಾನಸೌಧದ ಸಭಾಪತಿ ಕಚೇರಿಯಲ್ಲಿ, ಸಭಾಪತಿಗಳ ಕಚೇರಿಯಲ್ಲೇ ಒಂದು ಸಂಧಾನದ ಮಾತುಕತೆಯೂ ಕೂಡ ಮುಗಿದು ಹೋಗಿದೆ. ಭೈರತಿ ಸುರೇಶ್ ಇನ್ನೇನು ರಾಜೀನಾಮೆ ಕೊಡಬೇಕು ಅನ್ನುವ ಹಂತದಲ್ಲಿ ಮಧ್ಯಪ್ರವೇಶ ಮಾಡಿ.
I mean ಇಟ್ಕೊಂಡು ಹೋಗ್ತಿದ್ದಾಗ ಆವಾಗ ನಾನು ಸಚಿವನಾಗಿದ್ದೆ, ಮಂತ್ರಿ ಆಗಿದ್ದೆ. ಆತ ಪುಡ್ಗೋಸಿ ಬ್ಯಾಗ್ ಇಟ್ಕೊಂಡು ನಮ್ ಹಿಂದೆ ಬರ್ತಿದ್ದ, ಮರ್ತು ಬಿಟ್ಟಿದ್ದ ನಾ ಕೇಳಿ.
ಮತ್ತೆ ಯಾಕೆ ಅವರು ನಿಮ್ಮ ಬೇಡಿಕೆಗೆ ಒಪ್ತಾ ಇಲ್ಲ?
ಆವಾಗ ನಾನು ಸಚಿವರಾಗಿದ್ದೆ. ಹಾ, ನನ್ಗೆ ತಗೊಂಡ್ ಬರೋದಲ್ಲ. ನೈಂಟಿ ಒನ್ ಅಲ್ಲಿ ಫಸ್ಟ್ ಎಲೆಕ್ಷನ್ ಅಲ್ಲಿ I was a minister. I only got him the ticket. ಹಾ
ಸರ್, ಈಗ ರಾಜೀನಾಮೆ ಕೊಡ್ಬೇಕು ಅಂತ ಬಂದ್ರೆ ಈಗ ವಾಪಸ್ ಹೋಗ್ತಿದ್ದೀರಾ, ಏನಾಯ್ತು ಸರ್?
ಅಲ್ಲ, ಮತ್ತೆ ಅವರು ನಿಮ್ಮಂತ ಹಿರಿಯರಿಗೆ
ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್?
ಹಾ
ಹಾಗಾದ್ರೆ ಸರ್, ಮುಖ್ಯಮಂತ್ರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ ಸರ್?
ಸಾಯಂಕಾಲ ಅವ್ರು ಬಂದು ಮಾತಾಡ್ತೀವಿ ಅಂತ ಹೇಳಿ ಡಿಸ್ಕಸ್, ಅವ್ರು ಬಂದ್ಮೇಲೆ ನಾವು ಬಂದು ಮಾತಾಡ್ತೀವಿ, ಮತ್ತೆ ತೀರ್ಮಾನ ಮಾಡೋಣ ಅಂತ.
ಸರ್, ನಿಮಗೆ ಬಹಳ ವಿರೋಧ ಇತ್ತು, ಇಡೀ ಜಿಲ್ಲೆಯಲ್ಲೇ ವಿರೋಧ ಇತ್ತು, ಇದು ಗೊತ್ತಿತ್ತು. ಗೊತ್ತಿದ್ರು ಕೂಡ ಈಗಾಗಲೇ ಟಿಕೆಟ್ ವಿಚಾರವಾಗಿ ಇಲ್ಲಿವರೆಗೂ ಬಂದು ವಾಪಸ್ ಹೋಗ್ತಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ಸುತ್ತೆ ಸರ್? ಯಾಕಂದ್ರೆ ರಾಜೀನಾಮೆಯನ್ನ ನೀವು ಗಿಮಿಕ್ಕಿಗೆ ಯೂಸ್ ಮಾಡಿದ್ರಿ ಅನ್ನುವಂತ ಆರೋಪ ಬರ್ತಿದೆ
ರಾಜೀನಾಮೆ ಕೊಡೋದು it is my fundamental right. I want ನಾವು ಕೊಡಬೇಕು ಅಂತ ಬಂದೆ. ನಮ್ಮ ಮುಖ್ಯಮಂತ್ರಿಗಳು ಡಿ ಸಿ ಎಂ ಸೇರಿ ವೇಟ್ ಮಾಡಿ ನಾವು ಬೆಂಗಳೂರು ಬರೋರ್ಗೆ ಅಂತ ಕೇಳ್ಕೊಂಡಿದ್ದಾರೆ. So it is my duty to honour their word. ಅವ್ನು ಭೇಟಿ ಮಾಡ್ತಾ ಇದೀವಿ, ಸಾಯಂಕಾಲ ಭೇಟಿ ಮಾಡ್ತೀವಿ, ಆಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಈಗ ನಿಮ್ಮ ಅಭ್ಯರ್ಥಿ ಯಾರು?
ಸರ್. ಈಗಾಗಲೇ ನಿಮ್ಮ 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 ಒತ್ತಾಯ ಗೊತ್ತಿತ್ತು ಸರ್. ಸರ್, ನಿಮ್ಮ ನಿಮ್ಮ ಅಭ್ಯರ್ಥಿ ಯಾರು ಸರ್? ನಿಮ್ಮ ಅಭ್ಯರ್ಥಿ ಯಾರು ಸರ್?
ಗೆಲ್ಲೋ ಗೆಲ್ಲೋ ಅಂತ ಅಭ್ಯರ್ಥಿ ಕೊಡಬೇಕು, ಗೆಲ್ಲೋ ಅಂತ ಅದಂತ ಪಾರ್ಟಿ ಅವ್ರು ತೀರ್ಮಾನ ಮಾಡಲಿ.
ಸರ್, ಯಾರು ಹೆಸರು ಹೆಸರು ಹೇಳಿ. ಆದ್ರೆ ಯಾರಿಗಾರು ಕೊಡ್ಲಿ, ಮುನಿಯಪ್ಪ ಅವರ ಅಳಿಯನ್ ಮಾತ್ರ ಬೇಡ ಅಂತ ನಿಮ್ದು
ನೀವೇ ಹೇಳಿ ಸರ್, ಇದೊಂದು ರೀತಿಲಿ ಬ್ಲಾಕ್ ಮೇಲ್ ಅಂತ ಅನಿಸ್ತಾ ಇಲ್ವಾ ಸರ್ ನಿಮ್ಗೆ? ಬ್ಲಾಕ್ ಮೇಲ್ ಅಂತ ಅನಿಸ್ತಾ ಇಲ್ವಾ ಇದು? ಅಂದ್ರೆ ನಿಮ್ಮವ್ರನ್ನೇ ನೀವು ಬ್ಲಾಕ್ ಮೇಲ್ ಮಾಡ್ದಂಗೆ ಅಥವಾ KH muniyappa ಅವರನ್ನ ಕೊಡಬಾರ್ದು ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡ್ದಂಗೆ ಅನಿಸ್ತಾ ಇಲ್ವಾ ಸರ್ ಇದು?
ನಾವು
ಹ್ಮ್ ಹೇಳಿ ಸರ್, ಹೇಳಿ.
ರಾಜೀನಾಮೆ ಕೊಡೋದು ಬಿಡೋದು it is a fundamental right of a individual person.
Okay, ಆಯ್ತು
ಆಯ್ತಾ? ನೀವು ಆ ರೀತಿ ಬಿಂಬಿಸಿದ್ರೆ ನಾನೇನು ಮಾಡಕ್ ಬರಲ್ಲ.
ಸರ್. ಏನಂದ್ರೆ Okay sir,
It is my right. I can give resignation any time. You cannot question me.
Sir, ticket ವಿಚಾರವಾಗಿ ಕೊನೆಯ ಅಸ್ತ್ರ ಅಂತ ಬಳಸಿದ್ರ?
ಟಿಕೆಟ್ ವಿಚಾರಕ್ಕೆ ಅಂತ ಟಿಕೆಟ್ ವಿಚಾರಕ್ಕೆ ಆಯ್ತಲ್ಲ ಸರ್, ಅದಕ್ಕೋಸ್ಕರ.
ಟಿಕೆಟ್ ವಿಚಾರಕ್ಕೆ ಕೊನೆಯ ಅಸ್ತ್ರ ಅಂತ ಬಳಸಿದೀರಾ
That is my party issue. ನಮ್ ಪಾರ್ಟಿ ಇಶ್ಯೂ ಅದು. Yes, my C M has said we will come and
ಈಗ ಏನಾದ್ರು
ಸರ್?
discuss ಅಂತ.
ಮುಖ್ಯಮಂತ್ರಿಗಳು ಕರೆದಿದ್ದಾರೆ,
ಅದೇ ಕೊನೆಯ ಅಸ್ತ್ರ ಅನ್ನೋ ರೀತಿನಲ್ಲಿ ಬಳಸಿದ್ರ ಅಂತ ಸರ್.
ಹೌದೌದು, ಸಾಯಂಕಾಲ ಎಂಟು ಗಂಟೆಗೆ.
ಎಷ್ಟು ಗಂಟೆ ಕರೆದಿದ್ದಾರೆ ಸರ್ ಮಾತುಕತೆ? ಸಾಯಂಕಾಲ ಎಂಟು ಗಂಟೆಗೆ ತೀರ್ಮಾನ ಮಾಡ್ತಾರೆ.
ಸರ್, ನಿಮ್ಮ ಅಭ್ಯರ್ಥಿ ಯಾರು ಸರ್? ನೀವು ಯಾರಿಗೆ ಕೊಡ್ಬೇಕು ಅಂತ ಬಯಸ್ತೀರಿ ಸರ್?
ಅದು ಅವ್ರಿಗೆ
ಸರ್ ಸರ್ muniyappa muniyappa ಅವ್ರು ಹೇಳ್ತಾ ಇದ್ರು ಸರ್, ಮುನಿಯಪ್ಪ
ಮೆಜಾರಿಟಿ ಜನ ಅಲ್ಲಿ ರೈಟ್ ಇರ್ತಕ್ಕಂಥದ್ದು ರೈಟ್ ಸೆಕ್ಷನ್ಗೆ ಕೊಡಿ ಅಂತ ಕೇಳಿದ್ವಿ.
ಸರ್ muniyappa ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ನಿಮ್ಮನ್ನೆಲ್ಲ ಕರ್ಕೊಂಡ್ ಬಂದಿದ್ದು ಪಾರ್ಟಿಗೆ ಅವರೇನೆ, ಬೆಳೆಸಿದ್ದು ಅವರೇನೆ ಅಂತ.
ರೀ ಯಾರ್ರೀ, ನಾನು ಮಿನಿಸ್ಟರ್ ಆಗಿದ್ದಾಗ ಆತ
ಸರ್, ಹೇಳಿ, ಆನ್ಸರ್ ಮಾಡಿ ಸರ್, ಇದೊಂದಕ್ಕೆ ಇದೊಂದಕ್ಕೆ ಸರ್ ಇದೊಂದಕ್ಕೆ
ಸರ್ ಈಗ
ನಾವೇ ಟಿಕೆಟ್ ಕೊಡ್ತಿದ್ದ ಅಯ್ಯಪ್ಪನ್ಗೆ. You go and see the record.
Sir, ಯಾಕೆ ಅವರ ಅಳಿಯನ್ ಬೇಡ ಅಂತ ನಿಮ್ಮ ಒತ್ತಾಯ? ಅಂದ್ರೆ ಪ್ರಾಬ್ಲಮ್ ಸರ್, ಏನು
muniyappa ಅವ್ರು muniyappa ಅವ್ರು ಯಾಕೆ ಬೇಡ,
ಜಾಗ ಜಾಗ
ಸರ್, ಯಾಕೆ ಬೇಡ ಸರ್?
muniyappa ಅವ್ರ ಕುಟುಂಬ ಯಾಕೆ ಬೇಡ?
ಕೊನೆಗೆ muniyappa ಅವ್ರ ಕುಟುಂಬಕ್ಕೆ ಯಾಕೆ ಟಿಕೆಟ್ ಬೇಡ ಅಂತ ಕೊನೆ ಕೊನೆ
ಜನ ಜನ ತೀರ್ಪು, ಕೋಲಾರ ಕ್ಷೇತ್ರದ ಜನ ತೀರ್ಪು ಮಾಡಿದ್ದಾರೆ. ಕೋಲಾರ ಕ್ಷೇತ್ರದ ಜನ ರೈಟ್ ಸೆಕ್ಷನ್ ಅಲ್ಲಿ ಕೊಡ್ಬೇಕು ಅಂತ.
ಅಂದ್ರೆ ಇವತ್ತು ಮುಖ್ಯಮಂತ್ರಿಗಳು ಕರೆದಿದ್ದಾರೆ ಎಂಟು ಗಂಟೆಗೆ ಅನ್ನೋ ಮಾಹಿತಿ.
ಇದಿಷ್ಟು ನಜೀರ್ ಅಹಮದ್ ಅವರು ಹೇಳುವಂತಹ ಮಾತು. ಆ, ಯಾವುದೇ ಕಾರಣಕ್ಕೂ ಕೂಡ.
ವಿಧಾನ ಪರಿಷತ್ ಸಭಾಪತಿಗಳ ಕಚೇರಿಯಲ್ಲಿ ನಡೆದಂತಹ ಪೊಲಿಟಿಕಲ್ ಹೈಡ್ರಾಮಾ ಮುಗಿದಿದೆ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಸಂಜೆ ನಿಮ್ಮನ್ನ ಭೇಟಿ ಮಾಡ್ತೀವಿ ಅಂತ ಮಾಹಿತಿಯನ್ನ ಕೊಟ್ರಂತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.